ಬೆಂಗಳೂರಿನ ಸ್ಥಿತಿಗತಿ ನೋಡ್ಬಿಟ್ರೆ ಬರೀ ಹಳ್ಳ ಕೊಳ್ಳದ ರಸ್ತೆಗಳು, ಹಾಗೆಯೇ ಹಳ್ಳ ಕೊಳ್ಳದ ರಸ್ತೆಗಳ ಜೊತೆಗೆ ದಿನ ಬೆಳಿಗ್ಗೆ ಆದರೆ ದ್ವಿಚಕ್ರ ವಾಹನದವರ ಸಾವು. ಇದಕ್ಕೆ ಉತ್ತರ ಕೊಡೋದು ಯಾರು ಅಂದರೆ, ನೀವು ಅಭಿವೃದ್ಧಿ ಪರವಾದಂಥ ಕೆಲಸ ಮಾಡಬೇಕು ಅಂದರೆ, ನಾನು ಕೋಲಾರಕ್ಕೆ ಎಂಟ್ರಾಗೋಗು ನೋಡಿದೆ, ಕೋಲಾರದಲ್ಲೂ ಕೂಡ ಸ್ಥಿತಿಗತಿಗಳು ರಸ್ತೆದು ತುಂಬ ಉತ್ತಮವಾಗೇನೂ ಇಲ್ಲ, ಎಲ್ಲ ಸ್ಥಿತಿ ಹಾಳಾಗೋಗಿದೆ. ಜಲ್ ಜೀವನ್ ಮಿಷನ್ಗೆ ಕೊಟ್ಟಂಥದ್ದನ್ನು ನೀರೇ ಇಲ್ಲದೆ ಇರುವಂಥ ಜಾಗದಲ್ಲಿ ಪೈಪ್ಗಳು ಹಾಕಿ ಹಳ್ಳ ಕೊರೆದು ಅದಕ್ಕೆ ನೀರೆಲ್ಲಿಂದ ಬರುತ್ತೆ, ಟ್ಯಾಂಕ್ ಎಲ್ಲಿ ಕಟ್ತೀವಿ ಅನ್ನೋದನ್ನು ಯೋಚನೆ ಮಾಡಿಲ್ವಲ್ಲ ನೀವು. ಹಾಗಾಗಿ ಕೇಂದ್ರ ಸರ್ಕಾರದಿಂದ ಬರುವಂಥ ಹಣವನ್ನು ಕೂಡ ನೀವು ದುರುಪಯೋಗ ಮಾಡಿಕೊಂಡು ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು, ಜನಕ್ಕೇನು ಬೇಕು, ಉತ್ತಮವಾದಂಥ ರಸ್ತೆ ಬೇಕು, ನೀರು ಬೇಕು, ಶಾಲೆ ಬೇಕು,
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಆಸ್ಪತ್ರೆ ಬೇಕು. ಇದ್ರ ಬಗ್ಗೆ ಈ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಹಾಗಾಗಿ 1000 ದಿನಗಳ ಸಾಧನೆ ಶೂನ್ಯ. ನೀವು ಬರೀ 1000 ದಿನದಲ್ಲಿ ಹಗರಣಗಳನ್ನು, ಸರಮಾಲೆ ಸಮಸ್ಯೆಗಳನ್ನು ಸೃಷ್ಟಿಸಿದ್ದೀರಿ. ಇದನ್ನು ಬಿಟ್ಟರೆ ಕಾಂಗ್ರೆಸ್ ಸರ್ಕಾರದ ಸಾಧನೆ ಶೂನ್ಯ ಅನ್ನುವಂಥದ್ದನ್ನು ನಿಮ್ಮ ಮೂಲಕ ನಾನು ಜನತೆಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅವರು ಏನು ಉಪ್ಪು ತಿಂದವರು ನೀರು ಕುಡಿತಾರೆ, ಕೋರ್ಟ್ ಇದೆ, ಅದರಲ್ಲಿ ತೀರ್ಮಾನ ಆಗಿದೆ. ಹಂಗಂತೇಳಿ ಕಾಂಗ್ರೆಸ್ನಲ್ಲಿ ಯಾರೂ ಕೂಡ ಜೈಲಿಗೆ ಹೋಗಿಲ್ಲ, ಆಗಲೇ ಇಲ್ಲ. ಉಪಮುಖ್ಯಮಂತ್ರಿಗಳೇ ಜೈಲಲ್ಲಿ ಇದ್ದರು, ತಿಹಾರ್ ಜೈಲಲ್ಲಿ ಇದ್ದು ಬಂದಂಥವ್ರು ಉಪಮುಖ್ಯಮಂತ್ರಿಗಳು. ಹಾಗೇನೆ ಪಪ್ಪಿ ಮೊನ್ನೆ ನಿನ್ನೆ ಎಲ್ಲ ಒಳಗಡೆ ಇದ್ದು ಆಚೆ ಬಂದಿದ್ದಾರೆ. ಈ ನಾನು ಹೇಳೋವಂಥದ್ದು, ಈಗ ಯಡಿಯೂರಪ್ಪನವ್ರ ಮೇಲೆ ಇದ್ದಂಥ ಕೇಸು ಆಚೆಗೆ ಹೋಯ್ತು ತಾನೇ, ಅದನ್ನೇನು ಇವತ್ತು ವಿಷಯ ಅಲ್ವಲ್ಲ. ನಾವು ಕೋರ್ಟ್ಗೆ ಹೋಗಿ ತೀರ್ಮಾನ ಆಗಿ ಬಂದ್ವಿ. ಕಾಂಗ್ರೆಸ್ನವ್ರ ಥರ ಏನೇ ಮಾಡಿದ್ರು ನಾನು ಇದೇ ಇರ್ತೀನಿ. ಯಡಿಯೂರಪ್ಪನವ್ರು ರಿಸೈನ್ ಮಾಡಿದ್ರಲ್ಲ, ರಿಸೈನ್ ಮಾಡಿಸಿ.
ಅವಾಗ 40% ಅವರೇ ಆರೋಪ ಮಾಡಿದ್ರಲ್ಲ,
ಎಲ್ಲಾಯ್ತದು? ಅವರು ಕರ್ನಾಟಕದಲ್ಲಿ ಏನು ಹೇಳಿದ್ರು ಅಂದರೆ 40% ಆರೋಪವನ್ನು ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಬಂತು, ಪ್ರೂವ್ ಮಾಡಿದ್ರ? 3 ವರ್ಷ ಆಗ್ತಾ ಇದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಏನು ಹೇಳಿದೆ? ವರದಿ ಕೊಟ್ಟಿದ್ರೆ ಅದನ್ನು ಬಹಿರಂಗ ಮಾಡಲಿ. ನಾವು 40% ತೊಗೊಂಡಿದ್ರೆ ಯಾವಾಗ ತೊಗೊಂಡಿದ್ದೀವಿ, ಎಲ್ಲಿಂದ ತೊಗೊಂಡಿದ್ದೀವಿ, ಯಾರಿಂದ ತೊಗೊಂಡಿದ್ದೀವಿ, ಪ್ರೂವ್ ಮಾಡಲಿ. ಪ್ರೂವ್ ಮಾಡುವಂಥ ಯೋಗ್ಯತೆ ಇಲ್ಲ, ಸಾಮರ್ಥ್ಯ ಇಲ್ಲ, ಕಣ್ಣೊರೆಸೋವಂಥದ್ದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮೇಲೆ ಆರೋಪ ಮಾಡಿದಾಗ ನಿಮಗೇನು ಪುರಾವೆನೇ ಇರಲಿಲ್ಲ ಅಂತ ಹೇಳಿದ್ರಲ್ಲ, ಪುರಾವೆನ ಕೊಡಿ. ಈಗ ಕೇಳ್ತಾ ಇದ್ದೀವಿ, ನಿಮ್ಮ ಮೂಲಕ ಸರ್ಕಾರನ ಕೇಳ್ತೀವಿ, ಕೊಡಿ ಪುರಾವೆ. ತಗೋತೀವಿ, ಖಂಡಿತ ತಗೋತೀವಿ. ಯಾಕೆಂದ್ರೆ ಬಡ್ಜೆಟ್ ಸೆಷನ್ ಇದೆ, ಬಡ್ಜೆಟ್ ಸೆಷನ್ನಲ್ಲಿ ನೋಡಿ ಅವ್ರು ರಾಜೀನಾಮೆ ಕೊಡದೆ ಒಳಗೆ ಬರದೇ ಇರೋಂಗಾಗುತ್ತೆ. ಈ ಸರ್ಕಾರ ಏನಾಗಿದೆ ಅಂದರೆ ಮುಖ್ಯಮಂತ್ರಿಗಳಾಗಿ ಉಳಿತಾರೋ ಬದಲಾವಣೆ ಆಗ್ತೀನೋ ಅಂತೇಳಿ, ಇರೋ ಅಷ್ಟು ದಿನ ಇದ್ಬಿಡ್ತೀನಿ ಅಂತೇಳಿ ತಿಮ್ಮಾಪುರ ಕಾಲಕ್ಕೆ ಬಿದ್ದಿದ್ದಾರೆ. ಹಾಗಾಗಿ ಇದ್ದಷ್ಟು ದಿನ ಇದ್ಕೋ, ಅದೇನಾಗುತ್ತೋ ಅದಾಗಲಿ ಅನ್ನೋಂಥ ಒಂದು ಸಮಾಧಾನಕರವಾದಂಥ ಮಾತು ನಡೆದಿದೆ. ಮುಂದಿನ ದಿನಗಳು ಹಾಗಿರಲ್ಲ, ಏನಾದರೂ ಒಂದು ಆಗಲೇಬೇಕು. ಅಲ್ಲಿ ತನಕ BJP ಬಿಡಲ್ಲ.